ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ ಸಾಹಿತ್ಯ ಮತ್ತು ಅನುರಾಧ ಮೇಡಮ್ ಮಾತಾಡ್ತಾ ಇರ್ತಾರೆ. ಆವಾಗ ಮಾತಾಡ್ತಿರ್ಬೇಕಾದ್ರೆ ಸಾಹಿತ್ಯ ಅವ್ರ ಚಿಕ್ಕಪ್ಪ ಬಂದುಬಿಟ್ಟು, ಓ ಕರುಣ ತುಂಬ ಒಳ್ಳೆಯವನು, ತುಂಬ ಅಂದರೆ ತುಂಬ ಒಳ್ಳೆಯವನಲ್ಲ, ಅವನು ಎಷ್ಟು ಒಳ್ಳೆಯವನು ಅನ್ನೋದು ಅವ್ರಿಗೆ ಗೊತ್ತು, ಅವರೇ ಅದನ್ನು ಹೇಳ್ಕೊಳ್ಬೇಕು ಅಂತ ಹೇಳಿ, ಏನು ಏನಂತ ಇದ್ದೀರಾ ನೀವು ಅಂತ ಅನುರಾಧ ಮೇಡಮ್ ಬರ್ತಾ ಇರ್ತಾರೆ. ಆವಾಗ ಅನುರಾಧ ಮೇಡಮ್ ಅವ್ರ ಚಿಕ್ಕಪ್ಪನಿಗೆ ಕೇಳ್ತಾ ಇರ್ತಾರೆ ಕೇಳ್ತಾ ಇರ್ತಾನೆ, ಮಹಾಭಾರತದಲ್ಲಿ ಧರ್ಮರಾಯ ಹೆಂಡತಿಯನ್ನೇ ಒತ್ತಿ ಇಟ್ಟಿರ್ತಾನೆ, ಅದು ನಿಮಗೆ ಗೊತ್ತಿಲ್ವಾ ಅಂತ ಕೇಳ್ತಾ ಇರ್ತಾಳೆ ಅನುರಾಧ ಮೇಡಮ್. ಹಾಗಾಗಿ ಈ ಸಾಹಿತ್ಯ ಕೇಳ್ತಾ, ಏನು ಏನು ಹೇಳ್ತಾ ಇದ್ರೆ, ಅದಕ್ಕೂ ಇದಕ್ಕೂ ಏನು ಸಂಬಂಧ ಅಂತ ಹೇಳ್ತಾ ಇರ್ತಾಳೆ. ಅದು ಹೇಳ್ತಿರ್ಬೇಕಾದ್ರೆ ಸಾಹಿತ್ಯ, ಓಹೋ ಏನೂ ಇಲ್ಲ ಬಿಡಮ್ಮ, ಅದು ಬೇರೆ, ಹೋಗಿ ನೀ ಸೀರೆ ಉಟ್ಕೊಂಡು ರೆಡಿಯಾಗು ಅಂತ ಹೇಳ್ತಾಳೆ ಅನುರಾಧ ಮೇಡಮ್. ಅದಕ್ಕೆ ಏನು ಇವತ್ತೇನಿದೆ, ನಾವು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ನಲ್ಲ ಅಂತ ಇರ್ತಾಳೆ. ಆವಾಗ ಇಲ್ಲ, ಇನ್ನೂ ಒಂದು ಶಾಸ್ತ್ರ ಇದೆ. ಏನು ಶಾಸ್ತ್ರ, ಏನದು? ಇಲ್ಲ ಅಮ್ಮ, ನೀನು ಹೋಗ್ಬಿಟ್ಟು ಈಗ ಎಲ್ಲರೂ ಬರ್ತಾರೆ, ಅಕ್ಕಿ ಕಾಳು ಹಾಕಿಬಿಟ್ಟು ನಿಮಗೆ ಆಶೀರ್ವಾದ ಮಾಡ್ತಾರೆ, ಅದೇ ಇರೋದು ಇವತ್ತು ಶಾಸ್ತ್ರ ಅಂತ, ಹೋಗಿಬಿಟ್ಟು ರೆಡಿ ಆಗಮ್ಮ ಪ್ಲೀಸ್, ಕರುಣನಿಗೂ ಕೂಡ ಹೇಳು ಅಂತ ಹೇಳ್ತಾ ಇರ್ತಾಳೆ ಅನುರಾಧ ಮೇಡಮ್. ಆಯ್ತಮ್ಮ ಸರಿ ಅಂಥೇಳಿ ಹೊರಟೋಗ್ತಾಳೆ. ಈ ಕಡೆ ಸಾಹಿತ್ಯ ತಮ್ಮ ಬಂದುಬಿಟ್ಟು, ಅಕ್ಕ ಇವತ್ತು ನಿಮಗೆ ಶಾಸ್ತ್ರ ಅಂತ ಹೇಳ್ತಾ ಇರ್ತೀನಿ, ಹೋಗಿ ರೆಡಿ ಆಗಕ್ಕ, ಇವ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡ ಅಂತೇಳಿ ಸರಿ ಅಂಥೇಳಿ ಹೋಗ್ತಾಳೆ. ಆವಾಗ ಮತ್ತೆ ಕರುಣ ಎಲ್ಲರ ಮನೆಗೆ ಹೋಗ್ಬಿಟ್ಟು ಅವ್ರು ತಂದಿರೋ ಗಿಫ್ಟನ್ನೆಲ್ಲ ಕೊಟ್ಟು ಕೊಟ್ಟು ಎಲ್ಲರಿಗೂ ಒಳಗಡೆ ಹೋಗ್ರಿ ಒಳಗಡೆ ಹೋಗ್ರಿ ಅಂಥೇಳಿ ಕಳಿಸ್ತಾ ಇರ್ತಾಳೆ ಕಳಿಸ್ತಾ ಇರ್ತಾನೆ. ಆವಾಗ ಅವ್ರ ಚಿಕ್ಕಪ್ಪ ಬಂದುಬಿಟ್ಟು ನೋಡ್ತಾ ಇರ್ತಾನೆ, ಹೊರಗಡೆ ಏನು ಮಾಡ್ತಾ ಇದ್ದಾನೆ ಇವನು ಅಂತ ಹೇಳ್ಬಿಟ್ಟು ಅವ್ರನ್ನೆಲ್ಲರಿಗೂ ಗಿಫ್ಟ್ ಕೊಡ್ತಾ ಇರ್ತಾನೆ. ಆವಾಗ ಅವ್ರ ಚಿಕ್ಕಪ್ಪ ಹೋಗಿ ಬಾಗಿಲಲ್ಲಿ ನಿಂತ್ಕೊಂಡಿರ್ತಾನೆ. ಆಮೇಲೆ ಅವ್ರ ಚಿಕ್ಕಮ್ಮ ಕೂಡ ಬರ್ತಾಳೆ ಹೊರಗಡೆ ಬಂದುಬಿಟ್ಟು, ಏನು ಅಂತ ಕರುಣ ರೆಡಿ ಆಯಿತಾ ಎಲ್ಲ ಅಂತ ಕೇಳ್ತಾನೆ. ಆವಾಗ ಕರುಣ, ಹ್ಞೂ ಆಯಿತು, ನೀವಿಬ್ಬರೇ ರೆಡಿ ಆಗಬೇಕು ಇವಾಗ ಅಂತ ಹೇಳ್ತಾ ಇರ್ತಾನೆ. ಆದರೆ ಆಯಿತು ಸರಿ, ಎಲ್ಲದು ಅಯ್ಯ ಅದು ಹಾಂ ಹಾಂ ಅದನ್ನು ಕೂಡ ರೆಡಿ ಮಾಡಿದೆ, ಎಲ್ಲವೂ ರೆಡಿ ಆಯಿತು ಅಂತೇಳಿ, ನೀವು ಒಂದು ನಾ ಹೇಳಿದ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ಅವನು ಒಂದು ಸಿನ್ ಚಿನ್ನದ ಸರ ತೊಗೊಂಬಂದಿರ್ತಾನೆ. ತುಂಬ ಚೆನ್ನಾಗಿರುತ್ತೆ, ಬ್ಯೂಟಿಫುಲ್ಲಾಗಿರುತ್ತೆ ಅದು. ಅದು ತೊಗೊಂಬಂದ್ಬಿಟ್ಟು ಅವ್ರಿಗೆ ಕೊಡ್ತಾ ಇರ್ತಾನೆ. ಹಾಂ, ನನಗೆ ಚಿನ್ನದ್ದು ಕೊಡ್ತಾ ಇದ್ದಾನಾ, ತುಂಬ ಖುಷಿಯಾಯಿತು ಕರುಣ. ಏ ಸಾರಿ ಸಾರಿ, ಕರುಣ ಅಲ್ಲ, ಹಳೆ ಅಳಿಯ ಅಂತ ಏನಿದು ಚಿನ್ನದ್ದು ಯಾರಿಗೆ, ನಮ್ಗಾ? ಅಬ್ಬಾ ಇಸ್ಕೊಳ್ಳಿ ಇಸ್ಕೊಳ್ಳಿ ಅಂತ ಅವನು ಅಂತೆ ಅವ್ರ ಚಿಕ್ಕಪ್ಪ ಅಂತ ಇರ್ತಾನೆ. ಮತ್ತು ಇಬ್ಬರು ಸೇರಿಬಿಟ್ಟು ಇಸ್ಕೊಳ್ತಾರೆ, ತುಂಬಾ ಖುಷಿ ಪಟ್ಕೊಳ್ತಾ ಇರ್ತಾನೆ. ಇದು ನಮಗಾ ಅಂತ. ಹಾಂ ಮತ್ತು ನಿಮಗೇನೆ, ನಮಗಾ? ಇವತ್ತು ಈ ಕ್ಷಣಕ್ಕೆ ನಿಮಗೆ ಶಾಸ್ತ್ರ ಆದಮೇಲೆ ನಮಗೆ ಅದರಲ್ಲಿ ಅಳಿಯ ಬಂದಿದ್ದಾನೆ ಅಂತ ಹೇಳ್ಬಿಟ್ಟು ನಮಗೆ ಹೊಳ್ಳಿ ಕೊಡಬೇಕು ನೀವು. ಹೌದಾ ಅಂತ ಇರ್ತಾನೆ ಅಂತ ಇರ್ತಾರೆ ಅವ್ರ ಚಿಕ್ಕಮ್ಮ ಅವರೆಲ್ಲ. ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು. Thank you for watching. Next.